ಹಾಯ್ ಹಲೋ ನಮಸ್ಕಾರ, welcome to the my channel. ಇವತ್ತು ನಾನು ಬಿಳಿಗಿರಿರಂಗನ ಬೆಟ್ಟದ ಪಾರ್ಟ್ 3 ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋನೂ ಕೂಡ ನೀವು ಸಖತ್ ಎಂಜಾಯ್ ಮಾಡ್ತೀರಾ. Because ಈ ವಿಡಿಯೋದಲ್ಲೂ ಸಹ ನನ್ನ ವಾಯ್ಸ್ ಕಡಿಮೆ ಇರುತ್ತೆ, ಹಾಗೆ ಮಕ್ಕಳ ತುಂಟಾಟ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ತೋರಿಸ್ತೀನಿ ನೋಡಿ ಎಲ್ಲರೂ ಏನೇನು ಬ್ಯುಸಿ ಇದ್ದಾರೆ, ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ರೂಪಿ ಅವರು ಕೇಳಿ ಅವ್ನಿಗೆ ಏನು ಮಾಡ್ತಾ ಇದ್ದಾನೆ ಅಂತ. ಏನು ಮಾಡ್ತಾ ಇದ್ದೀರಾ ರೂಪಿ ಅವರೇ?
ಇವಾಗ ಇದು ಮೂಸಂಬಿ ತೋಲ್ಗಲ್ಲಿದೆ ಅಲ್ಲ, ಅದು ಸತ್ತೋಗಿದೆ. ಅದನ್ನ
ತೋಲ್ಗಳು ಏನದು?
ತೋಲು
ತೋಲ್ಗಳಂತ ಇದು. ಇಲ್ಲಿ ನೋಡಿ, ಇಲ್ಲಿ ಇದು ತೋಲ್ಗಳಂತ.
ಹಾಕಿ.
ತೊಳೆನೂ ಅಲ್ಲ, ಇದು ಸಿಪ್ಪೆ. ತೋಲ್ಗಳಂತೆ. ಯಾವ ಕನ್ನಡ ಇದು?
ಸರಿ.
ಹಲೋ ಹಾಯ್ ಪರಿ, ಸೇ ಹಾಯ್. ನೋಡ್ ಮಾಡ್ತಾ ಇದ್ದೆ ಚಿನ್ನಿ, ಏನ್ ಮಾಡ್ತಾ ಇರೋದು? ಬೂವ ಅಡುಗೆ ಮಾಡ್ತಾ. ಏನ್ ಸಾಂಬಾರು ಚಿನ್ನಿ? ಏನ್ ಸಾಂಬಾರು ಮಾಡ್ತಾ ಇದೀಯಾ?
ಕುಕ್ಕರ್
ಕುಕ್ಕರ್ ಸಾಂಬಾರು ಅಂತೆ. ಏನ್ ಚಿನ್ನಿ ಇದು? ನಾನು ಊಟಕ್ಕೆ ಬರ್ಲಾ? ಬರ್ಲಾ? ನಂಗೆ ಬೂವ ಕೊಡ್ತೀಯಾ? ಹಾಂ. ಆಮೇಲೆ ಏನೇನು ಮಾಡಿದ್ಯಾ ಅಡುಗೆ ನೀನು? ಹೇಳು, ಏನೇನು ಅಡುಗೆ ಮಾಡಿದ್ಯಾ ಅಂತ. ಅನ್ನ
ಸಾಂಬಾರ್, ಸಾಂಬಾರ್,
ಚಿನ್ನಿ, ಸಾಂಬಾರು, ಅನ್ನ ಸಾಂಬಾರು. ಏನು ಮಾಡ್ತಾ ಇದೆ ಮಗಳೇ ಚಿನ್ನ? ಹಾಂ, ಲಡ್ಡು ಮಾಡ್ತಾ ಇದೀಯಾ? ನಂಗೊಂದು ಕೊಡ್ತೀಯ ಚಿನ್ನಿ ಲಡ್ಡು? ಹಬ್ಬ ಹೋಗುತ್ತೆ ಕೈ. ಅಲ್ಲಿ ಶೋಭಾ ಮ್ಯಾಮು ಮಾತಾಡ್ತಾ ಇದ್ದಾರೆ, ರೆಸ್ಟ್ ಮಾಡಿಕೊಂಡು. ಇವರೆಲ್ಲ ತಾಚಿ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ. ತಿಂಡಿ ಆಯಿತು, ಊಟ ಆಯಿತು, ಒಂದು ರೌಂಡ್ ನೋಡಿ ಎಲ್ಲ ರೆಸ್ಟ್ ಆಯಿತು. ಇನ್ನು ಇವರೆಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ.
ನಾನು ನೋಡ್ಲ.
ದೇವಸ್ಥಾನ ಗುಡಿ ತೋರಿಸ್ತೀನಿ ನೋಡಿ, ಗೋಪುರ. ಇದು ಗೋಪುರ ದೇವಸ್ಥಾನದ ಕಾಣಿಸ್ತಾ ಇದೆಯಾ? ಅಲ್ಲಿ ಹೋಗ್ಬೇಕಿನ್ನ 200 ಸ್ಟೆಪ್ಸ್ ಇದೆ ಇಲ್ಲಿಂದ.
కాదు, నేను అక్కడ తోడాల ఇంకా.
ಸ್ಕೆಲಿಟನು, ಡೆಡ್ ಬಾಡಿಯಿಂದ ಸ್ಕೆಲಿಟನ್ ಆಗ್ಬಿಟ್ಟಿದೆ ಅದು.
ಅಂತೂ ಇಂತೂ ಸಂಜೆ 4 ಗಂಟೆಗೆ ದೇವ್ರ ದರ್ಶನಕ್ಕೆ ಬಂದು ಮಾರ್ನಿಂಗ್ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ಜೊತೆಗೆ ರೆಸ್ಟು, ಮಕ್ಕಳ ಆಟ ಎಲ್ಲನೂ ಮುಗಿಸ್ಕೊಂಡು ಸುಸ್ತಾಗ್ಬಿಟ್ಟಿದ್ದೀವಿ. ಕೊನೆಯದಾಗಿ ಈಗ ದೇವ್ರ ದರ್ಶನ ಮುಗಿಸ್ಕೊಂಡು ಇದ್ರ ಜೊತೆಗೆ ಇಲ್ಲಿ ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅದನ್ನು ನೋಡಿಕೊಂಡು ಡೈರೆಕ್ಟ್ ಈಗ ಮೈಸೂರಿಗೆ ಹೊರಡ್ತಾ ಇರೋದು.
ಆಯ್ತಾ, ದರ್ಶನ ಎಲ್ಲ ನೋಡಿದ್ರ
ಇವುಗಳು ನೋಡಿ ಬಿಸಿಲು ಹೆಂಗ್ ಮತ್ತೆ. ಕೇರ್ಫುಲ್.
ಇಲ್ಲಿ ಬರುತ್ತೆ. ಬನ್ನಿ, ಅದ್ರ ಹತ್ರ ಹೋಗಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ.
ನಿಜವಾಗ್ಲೂ ಕೆಳಗಡೆಗಿಂತ ಮೇಲ್ಗಡೆ ಇನ್ನೂ ಕೂಡ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಬಂದಿದ್ದಲ್ಲ, ಹಾಗಾಗಿ ನಾವೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು. ಮುಂಚೆನೇ ಗೊತ್ತಿದ್ರೆ ಸ್ವಲ್ಪ ಬೇಗನೆ ಮೇಲ್ಗಡೆ ಬಂದು ಈ ವ್ಯೂ ಪಾಯಿಂಟು ಎಲ್ಲನೂ ಕೂಡ ನೋಡಿಕೊಂಡು ಇಲ್ಲೂ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಹೋಗ್ಬೋದಾಗಿತ್ತು. ಬಟ್ ತಿಂಡಿ ಊಟ ಎಲ್ಲ ಇತ್ತಲ್ಲ, ಹಾಗಾಗಿ ಅಡುಗೆ ಊಟ ತಿಂಡಿ ಎಲ್ಲನೂ ಮುಗಿಸಿ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತಾರಲ್ವ, ಎಲ್ಲರೂ ರೆಸ್ಟ್ ಎಲ್ಲ ಮಾಡಿ ಫೈನಲಾಗಿ ದೇವ್ರ ದರ್ಶನ ಹಾಗೆ ವ್ಯೂ ಪಾಯಿಂಟ್ ಎರಡನ್ನೂ ನೋಡಿಕೊಂಡು ಇಲ್ಲಿಂದ ಹೊರಡೋ ಥರ ಪ್ಲ್ಯಾನ್ ಇತ್ತು. ಇಲ್ಲಿ ವ್ಯೂ ಅಂತೂ ತುಂಬಾ ಅದ್ಭುತವಾಗಿತ್ತು. ಇನ್ನೂ ಸ್ವಲ್ಪ ಬೇಗ ಬಂದಿದ್ರೆ ಇನ್ನೂ ಫೋಟೋಸು ವೀಡಿಯೋಸ್ ಎಲ್ಲನೂ ಕೂಡ ಮಾಡ್ಕೋಬೋದಾಗಿತ್ತು. ನಾನಂತೂ ಎಲ್ರಿಗೂ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಡ್ತಾ ಇರ್ತೀನಿ, ಬಟ್ ನನಗೆ ಯಾರೂ ಫೋಟೋ ತೆಗಿಯೋರು ಇರೋದಿಲ್ಲ, ಅದೇ ಬೇಜಾರು ನನಗೆ. ಇದ್ರ ಜೊತೆಗೆ ಇವತ್ತೇ ನನ್ನ ಮೊಬೈಲ್ ಚಾರ್ಜ್ ಖಾಲಿಯಾಗಿ ಜಸ್ಟ್ ಒಂದು 5% ಮಾತ್ರ ಚಾರ್ಜ್ ಇತ್ತ. ಸರಿ 5% ಇದೆಯಲ್ಲ, ಮೇಲ್ಗಡೆ ದೇವಸ್ಥಾನ ಮತ್ತು ವ್ಯೂ ಪಾಯಿಂಟ್ಗೆಲ್ಲ ಬೇಕು ಅಂತ ಹೇಳಿ ಬೇರೆ ಮೊಬೈಲಲ್ಲೆಲ್ಲ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ಮೇಲ್ಗಡೆ ದೇವಸ್ಥಾನ ವ್ಯೂ ಪಾಯಿಂಟ್ ಎಲ್ಲ ವೀಡಿಯೋ ಮಾಡ್ತಾ ಮಾಡ್ತಾ ಆ 5% ಕೂಡ ಖಾಲಿಯಾಗಿ ಮೊಬೈಲು ಸ್ವಿಚ್ ಆಫ್ ಆಗಿಬಿಡ್ತು.
ಅಲ್ಲ.
ಈ ಸಮ್ಮರಲ್ಲಿ ಇಷ್ಟೊಂದೆಲ್ಲ ಸುತ್ತಿ ಟಯರ್ಡ್ ಆದಮೇಲೆ ಕೈಗೆ ಐಸ್ ಕ್ರೀಮ್ ಕೊಟ್ಟರೆ ಹೇಗಿರುತ್ತೆ ಹೇಳಿ, ಆಹಾ ಹಾ ಸ್ವರ್ಗ ಆಗಿರುತ್ತೆ. ಇದಿಷ್ಟು ಬಿಳಿಗಿರಿರಂಗನ ಬೆಟ್ಟದ ವಿಡಿಯೋ ಆಗಿತ್ತು. I hope ಈ ಮೂರೂ ವಿಡಿಯೋನೂ ಕೂಡ ನೀವು ಎಂಜಾಯ್ ಮಾಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much.